ಈ ಮೈಸೂರಲ್ಲಿ ಇದೆಯಲ್ಲ ಝೂಲಾಜಿಕಲ್ ಗಾರ್ಡನ್, ಅದನ್ನೇನೋ ತೋರಿಸ್ತೀನಿ ಅನ್ನೋ ರೀತಿಯೊಳಗೆ ಭಾವನೆ ಮಾಡ್ತಾ ಇದೀಯ.
ಹಾ
ಅಷ್ಟು ಕಷ್ಟಪಡೋದು ಬೇಡ.
ಹಾ
ಈಗ ನಾ ಹೇಳಿದಿರ್ತಕ್ಕಂಥ ಝೂ ಇರೋದು ನನ್ನೊಳಗೆ, ನಿನ್ನೊಳಗೆ, ನಮ್ಮ ಪ್ರತಿಯೊಬ್ಬರೊಳಗೆ. ಈ ಆರು ಪ್ರಾಣಿಗಳು ಏನು ಮಾಡ್ಬಿಟ್ರೆ ನಮ್ಮೊಳಗೆ ಸೇರಿಕೊಂಡು ಏನೇನು ಅನಾಹುತ ಬೇಕೋ ಎಲ್ಲ ಮಾಡ್ತಾ ಇದೆ. ಹಾಗಾಗಿ ಇವುಗಳ ವಿಚಾರದಲ್ಲಿ ನಾವು ಎಚ್ಚರಿಕೆಯಿಂದ ಇದ್ದು ಅವುಗಳ ಪರಿಚಯ ಮಾಡಿಕೊಂಡು ಯಾವ ರೀತಿ ಅವುಗಳು ನಮಗೆ ತೊಂದರೆಯನ್ನು ಕೊಡಬಾರದು ಆ ರೀತಿಯಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು. ನಮ್ಮೊಳಗಿರ್ತಕ್ಕಂಥ ಈ ಪ್ರಾಣಿಗಳು ಯಾವುದು, ಇವುಗಳ ಗುಣ ಏನು, ಪಳಗಿಸೋದು ಹೇಗೆ, ಪಳಗಿಸಿದ ಮೇಲೆ ಅದು ಏನಾಗುತ್ತೆ, ಇದರ ವಿಚಾರ ಅರ್ಥ ಮಾಡ್ಕೊಳ್ಬೇಕಾದಿದೆ. ಒಂದೊಂದಾಗಿ ನೋಡ್ತಾ ಹೋಗೋಣ.
ಬ್ಯೂಟಿಫುಲ್.
ಕೋಕ ಪಕ್ಷಿ ಏನಿದೆ ಅದು ಕಾಮಕ್ಕೆ ಸಂಕೇತ.
ಹಾ
ಅದು ಕೂಡ ನಮ್ಮೊಳಗೆ ಇಂದ್ರಿಯ ಭೋಗಗಳ ಕಡೆ ಇಳಿತಕ್ಕಂತಹ ಒಂದು ಭಾವನೆ ಇರುತ್ತೆ. ಈ ಗರುಡ ಪಕ್ಷಿಯ ನಡೆಯನ್ನು ನಾವು ಗಮನಿಸಿದಾಗ ಒಂದು ಸಿಗುತ್ತೆ, ಯಾವಾಗಲೂ ಎತ್ತರದಲ್ಲಿ ಹೋಗ್ಬಿಡುತ್ತೆ. ನಾನೇ ಶ್ರೇಷ್ಠ,
ಅಂದ್ರೆ ಮದವ
ನನ್ನ ಮುಂದೆ ಯಾರುಂಟು, ನಾನೇ ಶ್ರೇಷ್ಠ, ನಂದೇ ಬೆಸ್ಟ್ ಅನ್ನುವಂಥ. ಇವು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ, ನಮ್ಮೊಳಗಿದ್ದೇ ಇರುತ್ತೆ.
ಪಳಗಸ್ ಹೋಗೋದೇ ಇಲ್ಲ, ಇದ್ದೇ ಗೆಲ್ ಎಷ್ಟ್
ಏ ಒಳ್ಳೆ ಅವಸ್ಥೆ ಆಯ್ತಲ್ಲಪ್ಪ ಅಂತಂದ್ರೆ ಇದನ್ನು ಪಳಗಿಸಿ, ಪಳಗಿಸ್ಬಿಟ್ಟಾಗ ಏನಾಗುತ್ತೆ, ಇವೇ ನಮಗೆ ಅನುಕೂಲ ಆಗುತ್ತೆ, ಇವುಗಳಿಂದಲೇ ನಮಗೆ ಶಾಂತಿ ಸಿಕ್ಕುತ್ತೆ, ಇವುಗಳಿಂದ ನಮಗೆ ಲಾಭ ಆಗುತ್ತೆ.
ಹಾ
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಅಣ್ಣ, ನಾನ್ ರೆಡಿ.
ರೆಡಿ?
ಹ್ಮ್
ಎಲ್ಲಿಗೆ ಹೋಗಮ್ಮ?
ಹೇಳಿದ್ರಲ್ಲ ನೀವು ಕರ್ಕೊಂಡು ಹೋಗ್ತೀನಿ ಝೂಗೆ ಅಂತ. ಅಲ್ಲ, ಏನೋ ಝೂ ಪರಿಚಯ ಮಾಡ್ಕೊಡ್ತೀನಿ, ಒಂದ್ ಒಂದು ಝೂ ಇದೆ ನೋಡ್ಬೇಕು ಅಂತ. ನನಗಂತೂ ನಾ ಕಾಯ್ತಾ ಇದ್ದೀನಿ.
ನಾ ಹೇಳಕ್ ಹೊರಟಿರೋ ಝೂನೇ ಬೇರೆ, ನೀನು ಕಲ್ಪನೆ ಮಾಡಿರೋ ಝೂನೇ ಬೇರೆ.
ಅಂದ್ರೆ
ಅಂದರೆ ನೀನು ಈ ಮೈಸೂರಲ್ಲಿ ಇದೆಯಲ್ಲ ಝೂಲಾಜಿಕಲ್ ಗಾರ್ಡನ್, ಅದನ್ನೇನೋ ತೋರಿಸ್ತೀನಿ ಅನ್ನೋ ರೀತಿಯೊಳಗೆ ಭಾವನೆ ಮಾಡ್ತಾ ಇದೀಯ.
ಹಾ
ಅಷ್ಟು ಕಷ್ಟಪಡೋದು ಬೇಡ.
ಹಾ
ಈಗ ನಾ ಹೇಳಿದಿರ್ತಕ್ಕಂಥ ಝೂ ಇರೋದು ನನ್ನೊಳಗೆ, ನಿನ್ನೊಳಗೆ, ನಮ್ಮ ಪ್ರತಿಯೊಬ್ಬರೊಳಗೆ. ಆ ಝೂ ವಿಚಾರ ಹೇಳಕ್ ಹೊಟ್ಟಿರೋದು ನಾನು.
ಓ, ನಾನು ಅರ್ಥ ಮಾಡ್ಕೊಂಡಿದ್ದೇನೋ ಇಲ್ಲಿ ಇರೋದೇನೋ ಅರ್ಥಾತ್.
ಹಾ,
ಹಾಗಾದ್ರೆ ಇದು ಒಂಥರದ್ದು ನಮ್ಮೊಳಗಿರುವ ಝೂನ ನಾವು ನೋಡುವಂಥ ಅವಕಾಶ ಇವತ್ತು.
ಖಂಡಿತ. ನಮ್ಮೊಳಗಡೆ ಏನಾಗಿದೆ, ಅನೇಕ ಥರದ ಪ್ರಾಣಿಗಳು ಬಂದು ಸೇರ್ಕೊಂಡ್ಬಿಟ್ಟಿವೆ.
ಹ್ಮ್
ಪ್ರಾಣಿಗಳು ಬಂದು ಸೇರ್ಕೊಂಡು ಸುಮ್ಮನಿರುತ್ತವೆ, ಕಚಾಪಚ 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 ಒಳಗಡೆ ಏನೇನು ಹಿಂಸೆ ತಾಪತ್ರಯ ತೊಳ್ಳಾಟ ಬೇಕು ಎಲ್ಲ ಮಾಡ್ತಾ ಇದೆ.
ಹಾ
ಅದರ ಪರಿಣಾಮನೇ ನಮ್ಮ ದುಃಖ, ನಮ್ಮ ದುಮ್ಮಾನ, ನಮ್ಮ ಅಸಮಾಧಾನ, ನಮ್ಮ ಅಶಾಂತಿ, ನಮ್ಮ ಅನಾರೋಗ್ಯ. ಯಾವಾಗ ಈ ಒಳಗಿರ್ತಕ್ಕಂಥ ಪ್ರಾಣಿಗಳು ಅವುಗಳ ಕುಚೇಷ್ಟಿಯನ್ನು ನಿಲ್ಲಿಸುತ್ತೆ, ಆಗ ನೋಡಪ್ಪ ಶಾಂತಿ, ಸುಖ, ಸಮಾಧಾನ ಸಿಕ್ಕುತ್ತೆ. ಅದರ ವಿಚಾರ ಹೇಳಕ್ ಹೊರಟಿರೋದು ನಾನು.
ಅಲ್ಲ ಅಣ್ಣ, ಈಗ ನಮ್ಮೊಳಗಿರುವ ಅರಿಷಡ್ ವರ್ಗಗಳು ಅಂತ ಕೇಳಿದ್ದೆ, ಈ ನಮ್ಮೊಳಗಿರುವ ಪ್ರಾಣಿಗಳು ಅಂತ ಕೇಳಿರ್ಲಿಲ್ಲಪ್ಪ. ಇದ್ಯಾವ್ದಿದು?
ಅರಿಷಡ್ವರ್ಗ ಅಂತ ನೀವು ಬಳಸಿದ್ ಒಳ್ಳೇದೇ ಆಯಿತು.
ಹಾ.
ಈ ಅರಿಷಡ್ವರ್ಗಗಳನ್ನೇ ಪ್ರಾಣಿಗಳು ಎನ್ನುವ ರೀತಿಯಲ್ಲಿ ನೋಡಿ ನಮಗೆ ಅನೇಕ ವಿಚಾರವನ್ನು ಹೇಳ್ಕೊಡ್ತಕ್ಕಂಥ ಒಂದು ಅದ್ಭುತವಾದ ವೇದ ಮಂತ್ರ ಇದೆ.
ಓಹೋ.
ಅದನ್ನು ಹೇಳಕ್ ಹೊರಟಿದ್ದೆ ನಾನು.
ಹಾ ಹಾ.
ಉಲೂಕಯಾತುಂ ಶುಶುಲೂಕಯಾತುಂ ಜಹಿಷ್ವಯಾತುಂ ಉತ ಕೋಕಯಾತುಂ ಸುಪರ್ಣಯಾತುಂ ಉತ ಗೃಧ್ರಯಾತುಂ ದೃಷದೇವ ಪ್ರಮೃಣ ರಕ್ಷ ಇಂದ್ರ ಮಂತ್ರ.
ಹಾ.
ಯಾತು ಅಂತಂದ್ರೆ ನಡೆ ಅಂತ, ನಡೆ ಅಥವಾ ಅದರ ಒಂದು ವ್ಯವಹಾರ. ಯಾವ್ಯಾವುದರ ವ್ಯವಹಾರ ಇದೆಯಪ್ಪ ಇದರಲ್ಲಿ ಅಂತಂದ್ರೆ ಉಲೂಕಯಾತು. ಉಲೂಕ ಅಂದರೆ ಗೂಬೆ ಅಂತ ಮೊದಲನೇ.
ಹ್ಮ್.
ಶುಶುಲೂಕ ಅಂದರೆ ತೋಳ.
ಓಹೋ.
ಆಮೇಲೆ ಶ್ವಯಾತು, ಶ್ವ ಅಂತಂದ್ರೆ ನಾಯಿ. ಕೋಕಯಾತುಂ ಅಂದರೆ ಕೋಕ ಪಕ್ಷಿ.
ಕೋಕ ಪಕ್ಷಿ.
ಕೋಕ ಪಕ್ಷಿ ಅಂದರೆ ಈ ಇಂಗ್ಲೀಷಲ್ಲಿ ನೈಟಿಂಗಲ್ ಅಂತ ಕರಿತಾರಲ್ಲ, ಸುಮಾರು ಆ ಥರದ್ದು ಅಂತ ಇಟ್ಕೊಂಡು.
ಹಾ. ಓ ಹೋ ಹೋ, ಅದೇ ಥರದ.
ಆಮೇಲೆ ಸುಪರ್ಣಯಾತು, ಸುಪರ್ಣ ಅಂದ್ರೆ ಗರುಡ ಪಕ್ಷಿ.
ಹಾ.
ಕೊನೆಯದು ಗೃಧ್ರಯಾತು, ಹದ್ದು. ಇದೇ ನಮ್ಮೊಳಗಿರೋ ಪ್ರಾಣಿಗಳು. ಈ ಆರು ಪ್ರಾಣಿಗಳು ಏನು ಮಾಡ್ಬಿಟ್ರೆ ನಮ್ಮೊಳಗೆ ಸೇರಿಕೊಂಡು ಏನೇನು ಅನಾಹುತ ಬೇಕೋ ಎಲ್ಲ ಮಾಡ್ತಾ ಇದೆ. ಹಾಗಾಗಿ ಇವುಗಳ ವಿಚಾರದಲ್ಲಿ ನಾವು ಎಚ್ಚರಿಕೆಯಿಂದ ಇದ್ದು ಅವುಗಳ ಪರಿಚಯ ಮಾಡಿಕೊಂಡು ಯಾವ ರೀತಿ ಅವುಗಳು ನಮಗೆ ತೊಂದರೆಯನ್ನು ಕೊಡಬಾರದು ಆ ರೀತಿಯಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು.
ಹ್ಮ್
ಅದಕ್ಕೆ ಇನ್ನೊಂದು ವೇದ ಮಂತ್ರದಲ್ಲಿ ಹೇಳುತ್ತೆ, ಇದು ಕೂಡ ಬಹಳ ಸೂಕ್ಷ್ಮನೇ.
ಹ್ಮ್
ಯಾಕೆಂತಂದ್ರೆ ನಾವು ಎಷ್ಟೇ ಬೇಡ ಅಂದ್ರೂ ಕೂಡ ಈ ಪ್ರಾಣಿಗಳಿದೆಯಲ್ಲ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ,
ಹ್ಮ್. ಓ, ತುಂಬಾ ಕಷ್ಟ.
ಬಿಟ್ಟು ಹೋಗೋದೇ ಇಲ್ಲ.
ಹಾ, ಆಗಲ್ಲ ಸಾಧ್ಯ.
ಕಷ್ಟದ ಪ್ರಶ್ನೆ ಇಲ್ಲ, ಅಸಾಧ್ಯ, ಇದ್ದೇ ಇರುತ್ತೆ.
ಹಾ,
ಮತ್ತು ಒಳ್ಳೆಯ ಅವಸ್ಥೆ ಆಯ್ತಲ್ಲ, ಶಾಂತಿ ಬೇಕು ಸಮಾಧಾನ ಬೇಕು ಅಂತೀವಿ, ಈ ಪ್ರಾಣಿಗಳು ಬಿಡಲ್ಲ ಅಂತೀವಿ, ಇದು ಹೇಗೆ ಸುಧಾರಿಸೋದು ಅಂತ.
ಬೇಕು. ಹಾ, ಬಿಡಲ್ಲ. ಹಾ ಹಾ
ಅದಕ್ಕೆ ಈ ವೇದ ಮಂತ್ರ ಇನ್ನೊಂದು ನಾ ಹೇಳಕ್ ಹೊರಟದು, ಯೈರೇವ ಸಸೃಜೇ ಘೋರಂ ತೈರೇವ ಶಾಂತಿರಸ್ತುನಃ.
ಹಾ ಹಾ.
ಯಾವುದರಿಂದ ಘೋರಗಳು ಉಂಟಾಗುತ್ತದೋ ಅನಾಹುತಗಳು ಉಂಟಾಗುತ್ತದೋ ಅವುಗಳಿಂದಲೇ ನಮಗೆ ಶಾಂತಿ ದೊರಕಲಿ.
ಅದು ಹೇಗೆ? ಇದು ಎಷ್ಟು ವೈರುಧ್ಯ ಇದೆ.
ಆ ಯಾವಾಗ ಅವುಗಳು ತಮ್ಮ ಚೇಷ್ಟೆಯನ್ನ ಬೇಕಾದ ಹಾಗೆ ಮಾಡೋದಕ್ಕೆ ಅವಕಾಶ ಕೊಡ್ತೀವಿ, ಅನಾಹುತ ಮಾಡುತ್ತೆ.
ಸರಿ.
ಯಾವಾಗ ಅದನ್ನ ಪಳಗಿಸಿ ನಮ್ಮ ಅಧೀನಕ್ಕೆ ತಗೋತೀವಿ, ಆವಾಗ ಅದರಿಂದ ಸರಿಯಾದ ಕೆಲಸ ನಾವು ಮಾಡಿಸ್ಬೋದು.
ಓ, ಅಂದ್ರೆ ಟೇಮ್, ಹತೋಟಿಲಿ ಇಟ್ಕೋಬೇಕು,
ಟೇಮ್, ಆ ಟೇಮ್ ಅನ್ನೋ ಪದ ಇದೆಯಲ್ಲ, ಪಳಗಿಸೋದು ಅನ್ನೋ ವಿಚಾರ ಅಲ್ಲ, ಅದು ಸರಿಯಾದಂಥ ಪದ.
ಪಳಗಿಸೋದು.
ಆವಾಗ ಏನಾಗುತ್ತೆ, ಯಾವುದರಿಂದ ನಮಗೆ ತೊಂದರೆ ಆಗುತ್ತೋ ಅದರಿಂದ ನಮಗೆ ಅನುಕೂಲ ಆಗುತ್ತೆ, ಪಳಗಿಸ್ಬೇಕಷ್ಟೇ. ಹಾಗಾಗಿ ನಮ್ಮೊಳಗಿರ್ತಕ್ಕಂಥ ಈ ಪ್ರಾಣಿಗಳು ಯಾವುದು, ಇವುಗಳ ಗುಣ ಏನು, ಪಳಗಿಸೋದು ಹೇಗೆ, ಪಳಗಿಸಿದ ಮೇಲೆ ಅದು ಏನಾಗುತ್ತೆ, ಇದ್ರ ವಿಚಾರ ಅರ್ಥ ಮಾಡ್ಕೊಳ್ಬೇಕಾದಿದೆ. ಒಂದೊಂದಾಗಿ ನೋಡ್ತಾ ಹೋಗೋಣ.
ಬ್ಯೂಟಿಫುಲ್. ಹಾ ಹಾ.
ಈ ಮೊದಲನೇ ಬಂದಿದ್ದೇನೆ ಉಲೂಕಯಾತು, ನಡೆ. ಯಾವ್ದು ನಡೆ ಅಂತಾರೆ? ಗೂಬೆ ನಡೆ.
ಗೂಬೆ.
ಗೂಬೆ ಅನ್ನುವಂಥದ್ದು ಇಲ್ಲಿ ಮೋಹಕ್ಕೆ ಸಂಕೇತ.
ಈ ಮೋಹ ಅನ್ನೋದು ನಮಗೊಂದ್ಸಲ ಬಂತು ಅಂತಂದ್ರೆ ನಮಗೆ ಇರೋ ವಿಚಾರ ಇದ್ದ ಕಾಣೋದೇ ಇಲ್ಲ, ಅದು ಕಾಣೋದೇ ಬೇರೆ ತರಹ
ಮೋಹ ಪಾಶ ಬಂದು ಹೋಗುತ್ತೆ,
ಕಣ್ಣು ಮುಂದೆ ಬಂದೋಗ್ಬಿಡುತ್ತೆ. ಎಲ್ಲ ನಮಗೆ ವಿಚಿತ್ರವಾಗಿ ವಕ್ರವಾಗಿ ಇರೋದೇ ಒಂದು, ಕಾಣೋದೇ ಒಂದು ಆಗ್ಬಿಡುತ್ತೆ.
ಕಾಣೋದೇ ಹಾ ಹಾ
ಒಂದಾಯ್ತಾ? ಮತ್ತೆ ಈ ಗೂಬೆದು ಇನ್ನೊಂದು ಸ್ವಭಾವ ಏನು ಅಂತಂದ್ರೆ ಬೆಳಕಾಗಲ್ಲ ಅದಕ್ಕೆ.
ಕತ್ಲೆ ಬೇಕು. ಹೌದು.
ಬೆಳಕು ಅಂದ್ರೆ ಜ್ಞಾನ, ಅಜ್ಞಾನ ಅಂದ್ರೆ ಕತ್ಲೆ.
ಆ ಕತ್ತಲೆ. ಓಹೋ,
ನಮ್ಮೊಳಗೆ ಗೂಬೆ ಇದೆ ಅಂತಂದ್ರೆ ಅರ್ಥ ಏನು ಅಂತಂದ್ರೆ ನಮಗೆ ಜ್ಞಾನದ ಬಗ್ಗೆ ಒಲವಿಲ್ಲ, ಅಜ್ಞಾನದ ಬಗ್ಗೆ ನಮಗೆ ಒಲವಿದೆ.
ಹಾ, ಕತ್ತಲ ಆವರಿಸಿದೆ.
ಕತ್ತಲು ಬೇಕು, ಕತ್ಲೆ ಇಷ್ಟ.
ಹಾ
ಇಗ್ನೋರೆನ್ಸ್ ಅಂತೀವಲ್ಲ, ಅದೇ ಬ್ಲಿಸ್ ಅಂತ ಅನ್ಕೊಂಡು ಇದ್ಬಿಡ್ತೀವಿ ನಾವು.
ಹಾ,
ಇಗ್ನೋರೆನ್ಸ್ ಬ್ಲಿಸ್ ಅಲ್ಲ, ನಾಲೆಡ್ಜು ಮತ್ತೆ ಆ ಜ್ಞಾನದಿಂದ ಸರಿಯಾದ ಕೆಲಸ ಮಾಡಿದಾಗ ನಮ್ಗೇನು ಫಲ ಸಿಗುತ್ತೆ ಅದು ನಿಜವಾದ ಬ್ಲಿಸ್.
ಅದು ಬ್ಲಿಸ್.
ಅದು ಅದಕ್ಕೆ ಉಲ್ಟ ಇರುವಂಥದ್ದು ಈ ಗೂಬೆ ಬುದ್ಧಿ. ಇದನ್ನು ನಾವು ಹೇಗಾದರೂ ಮಾಡಿ ಕಳ್ಕೊಳ್ಬೇಕಾದಂಥದ್ದಿದೆ, ಪಳಗಿಸ್ಬೇಕಾದ್ದಿದೆ.
ಹ್ಮ್ ಹ್ಮ್
ಎರಡನೇದು ಯಾವುದು? ತೋಳ. ಈ ತೋಳ ಬಂದಿದ್ದೇನೆ ಕ್ರೋಧಕ್ಕೆ ಸಂಕೇತ.
ಹ್ಮ್
ಕ್ರೋಧ ಅದು ಯಾವಾಗಲೂ ಗುರ್ರ ಅಂತ ಇರುತ್ತೆ. ಈ ನಮ್ಮೊಳಗಿನ ಈ ಕ್ರೋಧ ಏನಿದೆ ಅದೇ ತೋಳ. ಯಾವಾಗಲೂ ಅದಕ್ಕೆ ಅಸಹನೆ, ಯಾವಾಗಲೂ ಅದಕ್ಕೆ ಅಸಮಾಧಾನ, ತಾಳ್ಮೆ ಅಂತಕ್ಕಂಥದ್ದಿಲ್ಲ.
ಅಸಮಾನ ಇಲ್ಲ.
ಯಾವಾಗಲೂ ಯಾರ ಮೇಲೆ ಎಗರು ಬೀಳಿ, ಯಾರ ಮೇಲೆ ಎಗರು ಬೀಳಿ ಅನ್ನೋ ತರಹನೇ ಇರುತ್ತೆ.
ಹ್ಮ್
ಈ ಥರದ ಸ್ವಭಾವ ಕೂಡ ನಮ್ಮೊಳಗಿರುತ್ತೆ.
ತೋಳ ಕ್ರೋಧ,
ನಂತರದ್ದು ಶ್ವಯಾತುಮ್ ಅಂತ. ಶ್ವ ಅಂತಂದರೆ ನಾಯಿ ಅಂತ.
ಶ್ವಾನ.
ರೂಢಿಯಲ್ಲಿ ನಾವು ನಾಯಿ ಸ್ವಾಮಿ ನಿಷ್ಠಾ ಹೀಗೆ ಏನೋ ಒಂದಷ್ಟು ವಿಚಾರ ಹೇಳೋದಿದೆ, ಅದು ಒಂದು ಮುಖ ಆಯಿತು.
ಹ್ಮ್
ಇನ್ನೊಂದು ಮುಖ ಏನು ಅಂತಂದರೆ ಅದು ಮಾತ್ಸರ್ಯಕ್ಕೆ ಸಂಕೇತ.
ಓ,
ಅಂದರೆ ತಾನೂ ತಿನ್ನಲ್ಲ, ಬೇರೆಯವ್ರು ತಿನ್ನೋಕ್ಕೂ ಬಿಡಲ್ಲ.
ಬಿಡಲ್ಲ. ಹಾ
ಅಯ್ಯೋ ಅವರು ಸಿಕ್ಬಿಡ್ತಲ್ಲ, ಅಯ್ಯೋ ಅವರು ಸಿಕ್ಬಿಡ್ತಲ್ಲ ಅಂತ ಹೇಳಿ ಅದನ್ನು ಎಷ್ಟಾದ್ರೂ ತಡಿಬೇಕು, ಅದು ಸಿಗದೇ ಇರೋ ಹಾಗೆ ಮಾಡಬೇಕು ಅನ್ನೋ ಈ ಹೊಟ್ಟೆ ಉರಿ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಸಂಕೇತ ಶ್ವ.
ಹಾ ಓ ಹೋ ಹೋ ಹೋ
ಯಾವಾಗ ನಮ್ಮ ತಲೆ ಒಳಗೆ ಈ ಥರದ ಭಾವನೆ ಬರುತ್ತೆ, ಅಸಹನೆಯ ಭಾವನೆ, ಮಾತ್ಸರ್ಯದ ಭಾವನೆ, ಅದು ದೈಹಿಕವಾಗಿ ಪರಿಣಾಮ ಬೀರಿದಾಗ ಏನಾಗುತ್ತೆ ಗೊತ್ತಾ? ಹೊಟ್ಟೆ ಒಳಗೆ ಉರಿನೇ ಆ್ಯಕ್ಚುಯಲ್. ಹಾಗಾಗೇನೆ ಇದಕ್ಕೆ ಹೊಟ್ಟೆ ಉರಿ ಅಂತಾನೆ ಹೆಸರು ಬಂದಿರುವಂಥ ಪರಿಣಾಮ.
ಪರಿಣಾಮ ಪರಿಣಾಮ ಕಿಚ್ಚು.
ಮಾತ್ಸರ್ಯದ ಪರಿಣಾಮ ಹೊಟ್ಟೆಯಲ್ಲಿ ಉರಿ. ಇನ್ನು ನಂತರದ್ದು ಏನಪ್ಪ ಅಂದರೆ ಕೋಕಯಾತುಮ್ ಅಂತ, ಕೋಕ ಪಕ್ಷಿ ಅಂತ. ಈ ಕೋಕ ಪಕ್ಷಿ ಅಂತಕ್ಕಂಥ ಕಾಮಕ್ಕೆ ಸಂಕೇತ.
ಓ ಹಾ
ಸಾಮಾನ್ಯವಾಗಿ ಈ ಕೋಕ ಪಕ್ಷಿಗಳು ಆ ಕಾಮಚೇಷ್ಟೆಯಲ್ಲಿ ತೊಡಗಿ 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 ಅದರಲ್ಲೇ ಪ್ರಾಣ ಬಿಟ್ಟುಬಿಡುತ್ತೆ, ಬೇರೆ ಇನ್ನೇನಿಲ್ಲ ಅದಕ್ಕೆ ಅಂತ.
ಹೌದಾ?
ಹಾಂ, ಹಾಗಾಗಿ ಈ ಕೋಕ ಪಕ್ಷಿ ಏನಿದೆ ಅದು ಕಾಮಕ್ಕೆ ಸಂಕೇತ.
ಹಾ ಹಾ ಹಾ
ಅದು ಕೂಡ ನಮ್ಮೊಳಗೆ ಇಂದ್ರಿಯ ಭೋಗಗಳ ಕಡೆ ಇಳಿತಕ್ಕಂತಹ ಒಂದು ಭಾವನೆ ಇರುತ್ತೆ. ಮಜಾ ಉಡಾಯಿಸು, ಮಜಾ ಉಡಾಯಿಸು, ಮಜಾ ಮಜಾ ಉಡಾಯಿಸೇ ಸತ್ತೋಗ್ಬಿಡು ಅಷ್ಟೇ.
ಮಜಾ.
ನಮ್ಮ ಜೀವನದಲ್ಲಿ ಇನ್ನೇನು ಇಲ್ಲಪ್ಪ, ಇಂದ್ರಿಯ ಭೋಗ ಮಜಾ, ಇಂದ್ರಿಯ ಭೋಗ ಮಜಾ. ಇದೊಂದು ಪ್ರಾಣಿ.
ಹ್ಮ್ ಹ್ಮ್
ನಂತರದ್ದು ಸುಪರ್ಣಯಾತು ಅಂತ. ಸುಪರ್ಣ ಅಂತಂದ್ರೆ ಗರುಡ ಅಂತ ಹೇಳಿ.
ಗರುಡ. ಹಾ
ಈ ಗರುಡ ಪಕ್ಷಿಯ ನಡೆಯನ್ನು ನಾವು ಗಮನಿಸಿದಾಗ ಒಂದು ಸಿಗುತ್ತೆ, ಯಾವಾಗಲೂ ಎತ್ತರದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ.
ಹ್ಮ್
ನಾನೇ ಶ್ರೇಷ್ಠ,
ಅಂದ್ರೆ ಮದವ.
ಹ ನನ್ನ ಮುಂದೆ ಯಾರುಂಟು, ನಾನೇ ಶ್ರೇಷ್ಠ, ನಂದೇ ಬೆಸ್ಟ್ ಮಿಕ್ಕರು ಅನ್ನುವಂಥ ಭಾವನೆ. ಆ ಒಂದು ವಿನಯ ಅಂತಕ್ಕಂಥದ್ದಾಗಲಿ ಅಥವಾ ಒಳ್ಳೆ ವಿಚಾರ ಬೇರೆ ಕಡೆನೂ ಇರಬಹುದು, ತಗೊಳ್ಳೋಣ ಅಂತಕ್ಕಂಥದ್ದು ಇದು ಯಾವುದೂ ಇಲ್ಲ.
ಹಾ
ತಾನೇ ಬೆಸ್ಟು, ತಾನೇ ಶ್ರೇಷ್ಠ, ಮುಗಿದೋಯ್ತು ಅಷ್ಟೇ. ಇನ್ಯಾರಿಗೂ ನಮಗೂ ಸಂಬಂಧವಿಲ್ಲ, ಇನ್ನೆಲ್ಲರೂ ನಮ್ಮ ಕೆಳಗೇನೇನೆ. ಅದಕ್ಕೆ ಸಂಕೇತ. ಇನ್ನು ಹದ್ದಿನ ವಿಚಾರನ ಹೇಳೋಷ್ಟಿಲ್ಲ, ಗೃದ್ರ ಹದ್ದಿನ ಕಣ್ಣು ಅಂತೀವಿ, ಏನ್ ಸಿಕ್ಕರೂ ಬಿಡಲ್ಲ ಅಂತ ಹೇಳಿ.
ಅದೇ ಬೇಡ.
ಲೋಭಕ್ಕೆ ಸಂಕೇತ ಇದು. ಲೋಭ
ಹಾ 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 ಹಾ
ಬಿತ್ತ ಕಣಿಗೆ ಮುಗೀತು ಅದರ ಕೆಲಸ ಅಷ್ಟೇ.
ಮುಗೀತು. ಹಾ
ಈ ಸ್ವಭಾವ ನಮಗಿರುತ್ತೆ, ಯಾವ್ದು ಎಲ್ಲಿ ಸಿಕ್ಕರು ಕಬಳಿಸೋಣ, ಯಾವ್ದು ಸಿಕ್ಕರು ತಗೊಂಬೋಣ, ಹಾ ಇದು ಇರಲಿ ಅದು ಇರಲಿ ಇನ್ನೊಂದು ಇರಲಿ ಮತ್ತೊಂದು ಇರಲಿ, ಈ ಥರದ ಒಂದು ಭಾವನೆ ನಮ್ಮಲ್ಲಿ ಕೆಲಸ ಮಾಡ್ತಾ ಇರುತ್ತೆ.
ಓಹೋ.
ಹೀಗೆ ಈ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳೇನಿದೆ ಇದು ಈ ಪ್ರಾಣಿಗಳ ರೂಪದಲ್ಲಿ ನಮ್ಮೊಳಗೆ ಸೇರಿಕೊಂಡು ಎಷ್ಟೆಲ್ಲ ಅನಾಹುತ ಮಾಡ್ಬೋದು ಅಷ್ಟೆಲ್ಲ ಮಾಡ್ತಾ ಇರುತ್ತೆ. ಇದು ಒಂದು ಮುಖ ಆಯಿತು. ಆಗಲೇ ಹೇಳಿದ್ದೇನು, ಇವು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ, ನಮ್ಮೊಳಗಿದ್ದೇ ಇರುತ್ತೆ.
ಪಳಗಸ್ ಹೋಗೋದೇ ಇಲ್ಲ, ಇದ್ದೇ ಇರುತ್ತೆ. ಗೆಲ್ ಎಷ್ಟು.
ಏ ಒಳ್ಳೆ ಅವಸ್ಥೆ ಆಯ್ತಲ್ಲಪ್ಪ ಅಂತಂದ್ರೆ ಇದನ್ನು ಪಳಗಿಸಿ, ಪಳಗಿಸ್ಬಿಟ್ಟಾಗ ಏನಾಗುತ್ತೆ, ಇವೇ ನಮಗೆ ಅನುಕೂಲ ಆಗುತ್ತೆ, ಇವುಗಳಿಂದಲೇ ನಮಗೆ ಶಾಂತಿ ಸಿಕ್ಕುತ್ತೆ, ಇವುಗಳಿಂದ ನಮಗೆ ಲಾಭ ಆಗುತ್ತೆ.
ಹಾ ಅಣ್ಣ, ಇಲ್ಲೇ ಬರೋದು ಪ್ರಶ್ನೆ, ಇದೇ ದೊಡ್ಡ ಸತ್ವ ಪರೀಕ್ಷೆ. ಪಳಗಿಸ್ಬೇಕು ಅಂತ ಹೇಳ್ಬಿಡ್ತೀರಾ, ಹೇಗೆ ಪಳಗಿಸೋದು? ಇದು ಕಷ್ಟ, ಅಸಾಧ್ಯ ಪಳಗಿಸೋದು. ಹೋಗ್ಲಿ, ಒಂದನ್ನ ಏನೋ ಪಳಗಿಸೋದು, ಈ ಆರೂ ಪ್ರಾಣಿಗಳನ್ನು ಪಳಗಿಸ್ಬೇಕಲ್ಲ.
ಕಷ್ಟ ಅಂತ ಹೇಳ್ತಿಲ್ಲಮ್ಮ, ಒಂದು ಪ್ರಶ್ನೆ ಇದೆ ನಿನಗೆ.
ಹಾ
ಈಗ ಉಸಿರಾಡೋದು ಕಷ್ಟನ ಸುಲಭನಮ್ಮ
ಹಾ ಸುಲಭ, ಗೊತ್ತೇ ಆಗಲ್ಲ, ನಮ್ಮ ಪಾಡಿಗೆ ನಾವು ಉಸಿರಾಡ್ತೇವೆ.
ಅಲ್ವಾ?
ಹೌದು.
ಈ ಆಸ್ತಮ ಇರೋರನ್ನ ಕೇಳೋ, ಉಸಿರಾಡೋದು ಏನು ಸುಲಭನ ಕಷ್ಟನ ಅಂತ.
ಹಾ
ಒಂದೊಂದು ಉಸಿರು ತಗೊಂಡು ಆಚೆ ಬಿಡಬೇಕಾದ್ರೂ ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಹಿಂಸೆ ಆಗುತ್ತೆ.
ಒದ್ದಾಡ್ತಾರೆ. ಹೌದು ಹೌದು ಹೌದು.
ಈಗ ಹೇಳು, ಉಸಿರಾಡೋದು ಕಷ್ಟನ ಸುಲಭನ
ಅವರಿಗೆ ಪಾಪ ಕಷ್ಟ.
ಅಂದರೆ ವಿಚಾರ ಇರೋದು ಇಷ್ಟೇನೆ.
ಹಾ
ಯಾರ ಶ್ವಾಸಕೋಶಗಳು ಗಟ್ಟಿಯಾಗಿರುತ್ತೆ, ಸಮರ್ಥವಾಗಿರುತ್ತೆ, ಅವ್ರಿಗೆ ಉಸಿರಾಟ ಸುಲಭ.
ಹಾ ಹೌದು,
ಯಾರಿಗೆ ಶ್ವಾಸಕೋಶಗಳ ವಿಚಾರದಲ್ಲಿ ದೌರ್ಬಲ್ಯ ಇರುತ್ತೆ ಅವ್ರಿಗೆ ಉಸಿರಾಡೋದು ಕಷ್ಟ.
ಕಷ್ಟ.
ಹಾಗಾದ್ರೆ ಕಷ್ಟ ಎನ್ನುವಂತಹದ್ದು ಉಸಿರಾಡೋದ್ರಲ್ಲಿಲ್ಲ, ಸಾಮರ್ಥ್ಯ ಇದೆಯನ್ನೋದ್ರ ಮೇಲೆ ಹೋಗುತ್ತಷ್ಟೇನೇನೆ.
ಆ ಗೊತ್ತಾಯ್ತಾ? ಓ, ಅಂದ್ರೆ ಅಲ್ಲಿಗೆ ದೌರ್ಬಲ್ಯಗಳಿಗೆ ಬರ್ತಾ ಇದೀವಿ ನಾವು. ಆ
ನಮ್ಮಲ್ಲಿ ಸಾಮರ್ಥ್ಯ ಇಲ್ಲ ಅಂತಂದ್ರೆ ಪಳಗಿಸೋದು ಕಷ್ಟ.
ಕಷ್ಟ.
ಸಾಮರ್ಥ್ಯನ ರೂಢಿಸ್ಕೋತಾ ಹೋಗ್ತಾ ನಾವು ದಿನದಿಂದ ದಿನಕ್ಕೆ ಗಟ್ಟಿ ಆಗ್ತಾ ಹೋಯ್ತು ಅಂತಂದ್ರೆ ಸುಲಭ. ಈ ಸಾಮರ್ಥ್ಯವನ್ನು ನಾವು ಹೆಚ್ಚಿಸ್ಕೊಳ್ಳೋದಕ್ಕೆ ಯಾವತ್ತೂ ಅವಕಾಶ ಇದೆ. ಅದನ್ನು ಬುದ್ಧಿಪೂರ್ವಕವಾಗಿ ಪ್ರಯತ್ನಪೂರ್ವಕವಾಗಿ ಮಾಡ್ತಾ ಹೋದ್ರೆ ಆಯ್ತಷ್ಟೇ. ಒಂದೊಂದಾಗಿ ನೋಡೋಣ ಇವಾಗ. ಮೊದಲನೇದು ಯಾವುದಪ್ಪ ನಾವು ಹೇಳಿದ್ದು ಕಾಮ.
ಕಾಮ್, ಕೋಪ.
ಕಾಮ ಅಂತಂದ್ರೆ ಕೋಕ ಪಕ್ಷಿ ಅಂತ ನಾನು ಹೇಳಿದೇನೆ, ಆ ಸಂಕೇತ. ಇದನ್ನು ಪಳಗಿಸ್ಬೇಕು.
ಈ ಕಾಮ ಅನ್ನೋದನ್ನ ಪಳಗಿಸಿ ಏನ್ ಮಾಡಬೇಕು ಅನ್ನೋದರ ಹೆಸರು ತಗೊಂಡ್ರೆ ಪಳಗಿಸೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಕಾಮವು ಮನೀಷ ಆಗಿ ಪರಿವರ್ತನೆ ಆಗಬೇಕು.
ಮನೀಷ.
ಮನೀಷ ಅದೇ ಅಂದ್ರೆ ಮನ ಪ್ಲಸ್ isha ಅಂತ ಎರಡು ಸೇರುತ್ತೆ. isha ಅಂತಂದ್ರೆ ಇಚ್ಛೆ ಅಂತ, ಅದೇ ಕಾಮವೇ, ಅದು ಅಲ್ಲೇ ಇದೆ, ಕಾಮ ಬಿಟ್ಟು ಹೋಗಲ್ಲ, ಅದಿದ್ದೇ ಇದೆ.
ಹ್ಮ್ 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 ಬಿಟ್ಟು ಹೋಗಲ್ಲ.
ಆದರೆ ಆ isha ಕಾಮ ಏನಿದೆ ಅದಕ್ಕೆ ಮುಂಚೆ ಮನ್ ಅಂತ ಸೇರಿದೆ. ಮನ್ isha. ಮನ್ ಅಂತಂದ್ರೆ ಏನು ಗೊತ್ತಾ? ಜ್ಞಾನ. ಇಚ್ಛೆ ಇರಲಿ, ಬೇಕು ಬೇಕು ಅಂತಕ್ಕಂತಹದ್ದು, ಭೋಗ ಅಂತಕ್ಕಂಥದ್ದು ಇರಲಿ, ಅದರ ಬಗ್ಗೆ ನೀವು ವಿರೋಧ ಇಲ್ಲ. ಆದರೆ ಅದಕ್ಕೆ ಮುಂದೆ ಮನ ಜ್ಞಾನ ಇರಬೇಕು.
ಹ್ಮ್
ಅಂದರೆ ಇಚ್ಛೆಯೂ ಬಯಕೆಯೂ ಕಾಮವು ಜ್ಞಾನಕ್ಕೆ ಅಧೀನವಾಗಿರಬೇಕು. ಏನೋ ನೋಡ್ತೀವಿ, ಅದು ಅನುಭವಿಸ್ಬೇಕು ಅಂತ ಅನ್ಸ್ಬಿಡುತ್ತೆ, ಇದು ಕಾಮ.
ಹ್ಮ್
ಅನುಭವಿಸೋದಕ್ಕಿಂತ ಮುಂಚೆ ಜ್ಞಾನ ಫಸ್ಟ್ ಕೆಲಸ ಮಾಡಬೇಕು. ಹೌದು, ಇದನ್ನು ಅನುಭವಿಸ್ಬೇಕು ಅಂತ ಅನ್ಕೋತಿದ್ದೀನಲ್ಲ, ಇದು ಎಷ್ಟು ಸರಿ ಎಷ್ಟು ತಪ್ಪು, ಇದರ ಪರಿಣಾಮ ಏನು, ಇದನ್ನ ಇನ್ನೂ ಉತ್ತಮ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಏನಾದ್ರು ಮಾಡಬಹುದೇ ಇಲ್ಲವೇ, ಈ ಚಿಂತನೆ ಒಂದ್ಸಲ ಬಂದು ಆಮೇಲೆ ಹಾ ಓಕೆ ಅಂತಂದ್ರೆ ಅನುಭವಿಸೋದು, ಇಲ್ಲ ಅಂತಂದ್ರೆ ಎಲ್ಲಿ ಅದು ಸೂಕ್ತವಾಗಿದೆ ಅಲ್ಲಿ ಅದನ್ನು ಅನುಭವಿಸ್ಕೊಳ್ತಕ್ಕಂಥದ್ದು.
ಹಾ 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 ಹಾ
ಅಂದ್ರೆ ಇಚ್ಛೆ ಬಿಟ್ಟಿಲ್ಲ, ಕಾಮ ಬಿಟ್ಟಿಲ್ಲ, ಆದರೆ ಅದು ಜ್ಞಾನಕ್ಕೆ ಅಧೀನವಾಗಿ ಕೆಲಸ ಮಾಡುತ್ತೆ.
ಇಚ್ಛೆ ಬಿಟ್ಟಿಲ್ಲ, ಅಧೀನವಾಗಿ.
ಇದನ್ನ ಕಾಮ ಅಂತ ಕರೀಲ್ಲ, ಮನೀಷಾ ಅಂತ ಕರೀತಾರೆ.
ಆ ಅಂದ್ರೆ ವಿವೇಕದಿಂದ ವರ್ತಿಸು, ವಿವೇಚಿಸಿ ಯೋಚಿಸಿ ನೋಡು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಓ,
ಆದರೆ ಆಸೆಗೆ ಸ್ವಾತಂತ್ರ್ಯ ಕೊಡಬೇಡಿ, ಕೊಡಬೇಡಿ, ಅದನ್ನು ಜ್ಞಾನಕ್ಕೆ ಅಧೀನ ಮಾಡಬೇಡಿ, ಮನೀಷ ಆಗ್ಬಿಡುತ್ತೆ.
ಸ್ವಚ್ಛಂದವಾಗೋದು ಬೇಡ. ಮನೀಷ
ಕಾಮ ಪಳಗುತ್ತೆ, ಪಳಗದಂತಹ ಕಾಮಕ್ಕೆ ಹೆಸರೇನು ಇವಾಗ?
ಮನೀಷ.
ಮನೀಷಾ. ಫಸ್ಟ್ ಕ್ಲಾಸ್, ಈಗ ಸಮಸ್ಯೆ ಇಲ್ಲ, ಅದು ನಮಗೆ ಅನುಕೂಲಕರವಾಗಿ ಕೆಲಸ ಮಾಡುತ್ತೆ. ಇಚ್ಛೆ ಇದೆ, ಬೈಕೆ ಇದೆ, ಅದನ್ನು ಬಿಟ್ಟಿಲ್ಲ. ಆಮೇಲೆ ಎರಡನೇದು ಕ್ರೋಧ.
ಕ್ರೋಧ, ತೋಳ.
ಆ ಕ್ರೋಧವೂ ಕೂಡ ಈಗ ತಾನೇ ಹೇಳ್ತಲ್ಲ ಮನ ಜ್ಞಾನ, ಅದರ ಅಧೀನಕ್ಕೆ ಬಿಡಬೇಕು.
ಹ್ಮ್
ಆವಾಗ ಕ್ರೋಧಕ್ಕೆ ಏನು ಹೆಸರಾಗುತ್ತೆ ಅಂದರೆ ಮನ್ಯು ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಮನ್ಯು ಅಂದರೆ ಕೋಪ ಬೇಕು, ಆದರೆ ಎಲ್ಲಿ ಯಾವಾಗ ಯಾವುದರ ವಿರುದ್ಧ ಅಲ್ಲೊಂದು ಸ್ವಲ್ಪ ಚಿಂತನೆ ಬೇಕು.
ಅಂದ್ರೆ ಸಂದರ್ಭೋಚಿತವಾಗಿ.
ಕೋಪ ಮಾಡ್ಕೊಳ್ಬೇಕು, ತಪ್ಪಲ್ಲ, ಯಾವ್ಯಾವುದಕ್ಕೋ ಸಿಡಿಮಿಡಿ ಗುಟ್ಟೋದಲ್ಲ.
ಹಾ ಹಾ
ಒಂದು ಕಡೆ ಅನ್ಯಾಯ ನಡೀತಾ ಇದೆ, ಹಾ ನಾನು ಮಹಾ ತಾಳ್ಮೆನಪ್ಪ, ಕೋಪ ಮಾಡ್ಕೊಳ್ಳಲ್ಲ, ಸರಿಯೇ? ಅಲ್ಲಿ ಅನ್ಯಾಯ ನಡೀತಾರೋ ಕೋಪ ಬರ್ಬೇಕ್ರಿ. ಒಂದ್ ಕಡೆ ಅತ್ಯಾಚಾರ ನಡೀತಾರೆ, ಕೋಪ ಬರಬೇಕು. ಒಂದ್ ಕಡೆ ದುಷ್ಟ ವ್ಯವಹಾರ ನಡೀತಾರೆ, ಅದ್ರ ವಿರುದ್ಧಕ್ಕೆ ಕೋಪ ಬರಬೇಕು.
ಬರ್ಬೇಕು. ಹಾ
That's good. ಆದರೆ ಅನ್ಯಾಯ, ಅತ್ಯಾಚಾರ, ಅವ್ಯವಹಾರ ನಡೀತಾ ಇರ್ತಕ್ಕ ಸಂದರ್ಭದಲ್ಲಿ ಕೋಪವನ್ನು ಮಾಡ್ಕೊಳ್ತಕ್ಕಂತಹದ್ದು ಗುಡ್ ಬೇಕು ಅಲ್ಲಿ. ಅದಕ್ಕೇನು ಕರೀತಾರೆ? ಕ್ರೋಧ ಅಂತ ಕರೆಯಲ್ಲ, ಮನ್ಯು ಅಂತ ಕರೀತಾರೆ. ಅದು ಪಳಗಿಸಲ್ಪಟ್ಟಂತಹ ಕ್ರೋಧ.
ಮತ್ತೆ ಅಲ್ಲಿ ಕೋಪ ಅಂತ ಹೇಳಿ ಕೂಗಾಡೋದು ಕಿರ್ಚಾಡೋದು ಅಂತ ಅರ್ಥ ಅಲ್ಲ. ಈ ಅನ್ಯಾಯ ಅವ್ಯವಹಾರನ ಹೇಗೆ ತಡೀಬೇಕು ಅನ್ನೋ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಅದನ್ನು ಪ್ರತಿರೋಧಿಸೋದಕ್ಕೆ ಬೇಕಂತ ವ್ಯವಹಾರ ಮಾಡೋದಿಲ್ಲ, ಅದು ಆ ಮನ್ಯುವಿನ ಲಕ್ಷಣ.
ಗೊತ್ತಾಯ್ತು. ಅಂದ್ರೆ ನಮ್ಮಲ್ಲಿ ಕಾಮ ಇರೋದು ಬೇಡ, ಮನೀಷ ಬೇಕಾದ್ರಿರ್ಲಿ.
ಹೌದು,
ನಮ್ಮಲ್ಲಿ ಕ್ರೋಧ ಬೇಡ, ಮನ್ಯು ಇರಲಿ.
ಪಳಗಿ ಮನ್ಯು ಆಗಲಿ.
ಮನ್ಯು,
ಕಾಮ ಕ್ರೋಧ ಆಯಿತು, ಇನ್ನು ಮುಂದಿನೇನು ಲೋಭ.
ಲೋಭ.
ಅಯ್ಯೋ ಎಷ್ಟಿದ್ರೂ ಸಾಲದಪ್ಪ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು, ಈ ತರಹ ಬೇಕು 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 ಅಂತ ಹೇಳಿ ನಾವು ಹೋದರೆ ಕೊನೆ ಇಲ್ಲಮ್ಮ ಇದಕ್ಕೆ. ಎಷ್ಟಿದ್ರೂ ಕೂಡ ಬೇಕವ. ಅಲ್ಲಿ ಒಂದು ಸೂಕ್ಷ್ಮ ನೋಡ್ಕೋಬೇಕು. ಏನಂತಂದರೆ, ಸಾಮಾನ್ಯವಾಗಿ ನಮ್ಮ ಈ ಬೇಕು ಅಂತಕ್ಕಂಥದ್ದೆಲ್ಲ ಭೌತಿಕ ಸಂಪತ್ತಿನ ವಿಚಾರದಲ್ಲಿ ಇರುತ್ತೆ, ಮೆಟೀರಿಯಲಿಸ್ಟಿಕ್. ಅದು ಇಲ್ಲಿ ಇದು ಇಲ್ಲಿ ಅದು ಬೇಕು ಅಂತ ಹೇಳಿ.
ಹಾ, ಹೌದು ಹೌದು.
ಆದರೆ ಬೇಕು ಅನ್ನೋದು ಬಿಡಲ್ಲ ನಮ್ಮನ್ನು. ಈಗೇನು ಮಾಡ್ತೀವಿ, ಅದರ ದಿಕ್ಕು ಚೇಂಜ್ ಮಾಡಿಬಿಡ್ತೀವಿ.
ಹಾ,
ಭೌತಿಕವಾಗಿರ್ತಕ್ಕಂಥ ಸಂಪತ್ತು ಬೇಕು ಅನ್ನುವಂಥದ್ದನ್ನು ಬದಲಾವಣೆ ಮಾಡಿ ಜ್ಞಾನ ಬೇಕು ಅಂತ.
ಬೇಕು ಬೇಕು, ಬಿಟ್ಟಿಲ್ಲ.
ಬೇಕು ಅಲ್ಲೇ ಇದೆ, ಕಾಮನ್ ಬೇಕು ಬಿಟ್ಟಿಲ್ಲ, ಆ ಲೋಭ ಇದೇ ಇದೆ.
ಆದ್ರೆ ಲೋಭ ಇದೆ.
ಆದರೆ ಭೌತಿಕ ಸಂಪತ್ತಿನ ಬದಲಿಗೆ ಜ್ಞಾನಕ್ಕೆ ತಿರುಗಿಸ್ಬಿಡ್ತೀವಿ. ಬೇಕು ತಿಳ್ಕೊಂಡ್ಯಾ, ಇಲ್ಲ ಸಾಲದು, ಇನ್ನೂ ತಿಳ್ಕೋಬೇಕು, ಇನ್ನೂ ತಿಳ್ಕೋಬೇಕು, ಇನ್ನೂ ತಿಳ್ಕೊ, ಎಷ್ಟು ಆಸೆ ಪಟ್ಟು ಎಷ್ಟು ತಿಳ್ಕೊತೀಯ ತಿಳ್ಕೊ, ಇನ್ನೂ ಬೇಕಾ ತಿಳ್ಕೊ. ಲೋಭ ಇರಲಿ, ಆದರೆ ಲೋಭವು ಭೌತಿಕವಾಗಿರ್ತಕ್ಕಂಥ ವಿಚಾರಗಳ ಬದಲಾಗಿ, ಭೌತಿಕ ವಸ್ತುಗಳ ಬದಲಾಗಿ ಜ್ಞಾನದ ಕಡೆಗೆ ಹಾಕಿ.
ಜ್ಞಾನದ ಕಡೆ ಹೋಗಿ.
ಅಲ್ಲಿ ಇನ್ನೊಂದು ಲಾಭ ಇದೆ.
ಹಾ,
ಭೌತಿಕವಾಗಿರ್ತಕ್ಕಂತಹ ವಿಚಾರಗಳಿಗೆ ಒಂದು ಮಿತಿ ಇದೆ.
ಜ್ಞಾನ ಮಿತಿ ಇದೆ,
ಭೌತಿಕ ಸಂಪತ್ತಿದೆಯಲ್ಲ, ಅದಕ್ಕೆ ಮಿತಿ ಇದೆ. ನನಗೂ ಬೇಕು ನನಗೂ ಬೇಕು ಅಂದಾಗ ಯಾವುದೋ ಒಂದು ಸಂದರ್ಭದಲ್ಲಿ ಸಂಘರ್ಷ ಶುರುವಾಗುತ್ತೆ, ಯುದ್ಧಗಳು ಶುರುವಾಗ್ಬಿಡುತ್ತೆ. ಯಾಕೆ ಭೌತಿಕ ಸಂಪತ್ತಿರೋದಷ್ಟೇ, ಇವನಿಗೂ ಬೇಕು ಅವನಿಗೂ ಬೇಕು, ಇವನಿಗೂ ತೃಪ್ತಿ ಇಲ್ಲ ಅವನಿಗೂ ತೃಪ್ತಿ ಇಲ್ಲ. ಆದರೆ ಜ್ಞಾನದ ವಿಚಾರಕ್ಕೆ ಬಂದರೆ ಎಷ್ಟನ್ನ ತಗೊಳ್ರಿ, ನೀವು ಬಾಚ್ಕೊಂಡಷ್ಟು ಇದಿದೆ, ಜ್ಞಾನದ ರಾಶಿ ಅಪಾರವಾಗಿದೆ, ಅನಂತವಾಗಿದೆ.
ಅನಂತವಾಗಿದೆ, ಮಿತಿಯೇ ಇಲ್ಲ.
ಇಲ್ಲಿ ಸಂಘರ್ಷಕ್ಕೆ ಅವಕಾಶವೇ ಇಲ್ಲ. ಎಷ್ಟು ಬೇಕಾದರೂ ಲೋಭದಿಂದ ಗಳಿಸುವ, ಆದರೆ ಲೋಭ ಅಂತ ಬಳಸಲ್ಲ, ಜಿಜ್ಞಾಸೆ ಅಂತ ಕರೀತಾರೆ.
ಜಿಜ್ಞಾಸ,
ಅಂದರೆ ಆ ಮೋಹಕ್ಕೆ ಯಾವುದು ಒಂದು ಟಾರ್ಗೆಟ್ ಆಗಿರುತ್ತೆ ಅದನ್ನು ವಿಸ್ತಾರ ಮಾಡಬಹುದು.
ಮಿತಿ ಇಲ್ಲ. ಹಾ,
ಎಲ್ಲರ ಬಗ್ಗೆನೂ ಮೋಹ ಇರಲಿ. ಅವಾಗೇನಾಯಿತು, ನಮ್ಮವರು ಬೇರೆ ಅಂತಕ್ಕಂಥ ಭಾವನೆ ಇಲ್ಲ ನನಗೆ, ಎಲ್ಲರೂ ನಮ್ಮವರೇ, ಎಲ್ಲರೂ ಚೆನ್ನಾಗಿರಲಿ.
ಹ್ಮ್ ಹ್ಮ್ ಹ್ಮ್.
ಈ ರೀತಿ ಅದು ವಿಶಾಲ ಆಯಿತು ಅಂದಾಗ ಏನಾಗುತ್ತೆ, ಅದೇ ಮೋಹವೇ ನಮಗೆ ವಿಶ್ವಪ್ರೇಮ ಅಂತ ಆಗ್ಬಿಡುತ್ತೆ.
ವಿಶ್ವ ಪ್ರೇಮ,
ಬರೀ ಮಾನವರಷ್ಟೇ ಅಲ್ಲ, ಸಕಲ ಜೀವರಾಶಿಗಳ ವಿಚಾರದಲ್ಲೂ ಕೂಡ ನಮಗೆ ಮೋಹವೇ.
ಸಕಲ
ಅಂದರೆ ಅಟ್ಯಾಚ್ಮೆಂಟ್, ಅದು ಬಿಡೋದಿಲ್ಲ, ಅದು ಅದಿದ್ದೇ ಇರುತ್ತೆ, ಆದರೆ ಅದು ವಿಸ್ತಾರ ಆಗ್ಬಿಡುತ್ತೆ.
ವಿಸ್ತಾರ,
ಆವಾಗ ಅದು ವಿಶ್ವಪ್ರೇಮ ಅಂತಾಗುತ್ತೆ. ಇದು ನಮಗೆ ಶಾಂತಿಯನ್ನು, ಸಮಾಧಾನವನ್ನು, ಜಗತ್ತಿಗೆ ಹಿತವನ್ನು ತಂದುಕೊಡುತ್ತೆ. ಬಳಸ್ಬಿಡಿ ಮೋಹ. ಇನ್ನು ಮದ, ಆ ನಾನು I don't care ಅನ್ನುವಂಥ ಭಾವನೆ.
ಮದ, ಗರುಡ.
ಫೈನ್, ನಾನು ಯಾವುದನ್ನು ಲೆಕ್ಕಕ್ಕಿಡಲ್ಲ, ಇದು ಬೇಕು ಮನುಷ್ಯನಿಗೆ, ಆದರೆ ಎಲ್ಲಿ ಯಾವಾಗ ಹೇಗೆ ಅಷ್ಟೇ ಇಂಪಾರ್ಟೆಂಟ್. ಅದೇ ಪಳಗಿಸೋ ವಿಚಾರ.
ಹ್ಮ್
ಮದದಲ್ಲಿ ಏನಾಗುತ್ತೆ, ಎಲ್ಲ ಕಡೆಯೂ I don't care, ನಾನೇ ಶ್ರೇಷ್ಠ ಅನ್ನುವಂಥ ಭಾವನೆ ಬರುತ್ತೆ. ಆ ಭಾವನೆನ ಪಳಗಿಸಿದಾಗ ಏನಾಗುತ್ತೆ ಗೊತ್ತಾ? ಅದಕ್ಕೆ ವ್ರತನಿಷ್ಠ ಅಂತ ಕರೀತಾರೆ.
ಹ್ಮ್ ಹ್ಮ್
ವ್ರತದ ಬಗ್ಗೆ ಮಾತಾಡಿದೀವಿ, ಅದು ಎಚ್ಚರಿಕೆ ಇರಬೇಕು.
ಹ್ಮ್
ರೂಢಿಯಲ್ಲಿರ್ತಕ್ಕಂತಹ ವ್ರತಗಳಲ್ಲ, ಅಹಿಂಸಾ, ಸತ್ಯ, ಹಾ ಇತ್ಯಾದಿ ವ್ರತಗಳು ಏನಿದೆ ಇದನ್ನ ಪಾಲನೆ ಮಾಡುವಲ್ಲಿ ನಮಗೆ I don't care ಅಂತಕ್ಕಂಥ ಭಾವನೆ ಬೇಕು.
ಅಹಿಂಸಾ ವ್ರತ ಸತ್ಯ. ಹಾ ಹಾ ಆ
ಯಾಕೆಂತಂದ್ರೆ ಈಗ ನಾನು ಸತ್ಯವನ್ನು ಪಾಲನೆ ಮಾಡಬೇಕು ಅಂತೀನಿ, ಅದರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋರು ನೂರು ಜನ ಇರ್ತಾರೆ. ಓ, ಏನು ಇವನೇನೋ, ಇವನು ಹರಿಶ್ಚಂದ್ರನ ಮೊಮ್ಮಗನೋ, ಏನು ಇವ್ರ ಮನೆ ಮುಂದೆನೆ ಇವನು ಹೋಗಿದ್ನೋ, ಹೀಗೆಲ್ಲ ಮಾತಾಡ್ತಾರೆ. ಅವರ ಟೀಕೆ ಟಿಪ್ಪಣಿಗೆ ನಾನು ಮನಸ್ಸು ಕೊಟ್ಟನೋ ನನ್ನ ಸತ್ಯವ್ರತ ಎಗರು ಹೋಗ್ಬಿಡುತ್ತೆ.
ಹ್ಮ್
ಈ ನನಗೆ ಯಾವ ಭಾವನೆ ಬೇಕು? ಈ ಬೇಕಾದ್ದನ್ರಿ ನಾ ಇದನ್ನು ಮಾಡೋದು.
S,
I don't care for your comments, I don't care ಹಾಗೆ ಇದೆ, ಆದರೆ ಅದು ಯಾವುದಕ್ಕಿದೆ?
comments. ಹಾ, ಆದ್ರೆ ಯಾತಕ್ಕೆ ಪಾಸಿಟಿವ್
ಪಾಸಿಟಿವ್ ಆಗಿದೆ. ವ್ರತನಿಷ್ಠ ಅಂತ ಕರಿತೀವಿ. ಸನ್ಮಾರ್ಗದಲ್ಲಿ ನಾವು ನಡೆಯೋದಕ್ಕೆ, ಉತ್ತಮ ವಿಚಾರಗಳನ್ನ ಜೀವನದಲ್ಲಿ ಪಾಲನೆ ಮಾಡೋದಕ್ಕೆ ನಿಷ್ಠೆ. ಅದ್ರ ಬಗ್ಗೆ ಯಾರೇ ಏನೇ ಅಂದ್ರೂ ಕೂಡ ನಮ್ಗೆ ಅದು ಲೆಕ್ಕಕ್ಕಿಲ್ಲ, ನಾವು ಅದನ್ನ ಲೆಕ್ಕಕ್ಕಿಡಲ್ಲ. ಆ ಲೆಕ್ಕಕ್ಕಿಡಲ್ಲ ಅನ್ನುವಂಥ ಮದದ ಅಂಶ ತಗೋತೀವಿ, ಆದರೆ ಅದನ್ನ ವ್ರತಗಳಿಗೆ ಗಂಟು ಹಾಕ್ಬಿಡ್ತೀವಿ. ಅವಾಗ ಏನಾಗುತ್ತೆ, ಮದ ಅನ್ನುವಂಥದ್ದು ಇಲ್ಲಿ ವ್ರತನಿಷ್ಠ ಅಂತ ಆಗುತ್ತೆ, ಚೇಂಜ್ ಆಗೋತೀವಿ. ಈ ವ್ರತನಿಷ್ಠ ನಮಗೂ ಒಳ್ಳೇದೇ, ಜಗತ್ತಿಗೂ ಒಳ್ಳೇದು.
ಜಗತ್ತಿಗೂ
ಮೂಲ ಹಾಗೆ ಇದೆ, ಯಾವುದು? I don't care.
Care.
ನೋಡ್ರಿ, ನಾವು ಮಾಡೋದು ಹೀಗೆ ಸನ್ಮಾರ್ಗದಲ್ಲಿ ನಡೀತಾ ಇದ್ದೀವಿ, ನೀವು ಕಾಮೆಂಟ್ ಮಾಡ್ಕೊಳ್ಳಿ, ನಾವು ಮಾಡ್ತಿರೋದು ಸರಿಯಾಗಿದೆ ಅನ್ನುವಂಥ ಆತ್ಮವಿಶ್ವಾಸ ನನಗಿರುವಾಗ, ಸನ್ಮಾರ್ಗವನ್ನು ಹೋಗ್ತಿರುವಾಗ ನಿಮ್ಮ ಕಾಮೆಂಟ್ ಕಟ್ಕೊಂಡು ನನಗೇನಾಗಬೇಕು? I don't care. ಮದ ಅಲ್ಲ ಇದು, ವ್ರತನಿಷ್ಠ.
ಗೊತ್ತಾಯ್ತು. ವ್ರತನಿಷ್ಠೆ, ಮಾತ್ಸರ್ಯ.
ಕೊನೆಯದು ಯಾವುದು? ಮಾತ್ಸರ್ಯ, ಹೊಟ್ಟೆ ಉರಿ. ಈ ಹೊಟ್ಟೆ ಉರಿ ಸಾಮಾನ್ಯವಾಗಿ ನಮಗೆ ಹೇಗೆ ಬರುತ್ತೆ ಅಂತಂದರೆ, ಅಯ್ಯೋ ಅವ್ರಿಗೆ ಸಂಪತ್ತಿದೆ ನನಗಿಲ್ವಲ್ಲ, ಯಾಕೆ ಹಿಸುಕು, ಅಯ್ಯೋ ಅವ್ರಿಗೆ ಅಧಿಕಾರ ಬಂದ್ಬಿಡ್ತು, ಅಯ್ಯೋ ನನಗೆ ಬರಲಿಲ್ವಲ್ಲ, ಅವ್ರಿಗೇನೋ ಸಿಕ್ಬಿಡ್ತು ನನಗೆ ಸಿಕ್ಲಿಲ್ವಲ್ಲ. ಅಂದರೆ ಅವರಿಗೆ ಏನು ಸಿಕ್ತು, ಒಂದು ಅಧಿಕಾರ ಇರಬಹುದು, ಅಥವಾ ಒಂದು ಪ್ರಸಿದ್ಧಿ ಇರಬಹುದು, ಅಥವಾ ಒಂದು ಐಶ್ವರ್ಯ ಇರಬಹುದು, ಒಟ್ಟಿನಲ್ಲಿ ಅವರಿಗೆ ಏನು ಸಿಕ್ತು ಅದನ್ನು ನೋಡಿ ನಾನಿಲ್ಲಿ ಕೈ ಕೈ ಹಿಸ್ಕೋತಾ ಹೊಟ್ಟೆ ಉರಿ ಪಡ್ತಾ ಇರ್ತೀನಿ. ನಾನು ಏನು ಸಿಕ್ತು ಅದು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಅಂದರೆ ಫಲ, ಅವ್ರಿಗೆ ಏನು ಫಲ ಸಿಕ್ತು ಅದನ್ನ ನೋಡಿ ನಾನು ಹೊಟ್ಟೆ ಉರಿ ಪಡ್ತಾ ಇರ್ತೀನಿ.
ಫಲ ಫಲ. ಹಾ, ಹೌದು. ಹಾ,
ಈ ಹೊಟ್ಟೆ ಉರಿ ಬಿಡಲ್ಲ ನಮ್ಮನ್ನ,
ಖಂಡಿತ ಇಲ್ಲ.
ಹೊಟ್ಟೆ ಉರಿ ಇರಲಿ, ಆದರೆ ಫಲವನ್ನು ನೋಡಿ ಹೊಟ್ಟೆ ಉರಿ ಪಡಬೇಡ.
ಹಾ ಹಾ
ಆ ಫಲ ಬರೋದ್ರ ಹಿಂದೆ ಏನು ಪ್ರಯತ್ನ ಇದೆ ಅದನ್ನು ನೋಡು, ಅಲ್ಲಿ ಹೊಟ್ಟೆ ಉರಿ ಪಡು.
ಪಡು. ಓ, ಇಷ್ಟು ಇಷ್ಟು ಪ್ರಯತ್ನ ಮಾಡ್ತಿದ್ದಾರೆ.
ಅಂದರೆ ಈಗ ಅವರಿಗೆ ಒಂದು ಸಂಪತ್ತು ಬಂದಿದೆ, ಹೇಗೆ ಬಂತು? ಫಲ ನೋಡಬೇಡ, ಆ ಸಂಪತ್ತು ಹೇಗೆ ಬಂತು, ಪ್ರಯತ್ನ ಏನು ಅಲ್ಲಿ ನೋಡು. ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ ರೀ, ಹಗಲು ರಾತ್ರಿ ಕಷ್ಟಪಟ್ಟು ಇವತ್ತು ಈ ಸಂಪತ್ತನ್ನು ಗಳಿಸಿದ್ದಾರೆ. ಹೊಟ್ಟೆ ಉರಿ ಬೇಕು, ಎಲ್ಲಿ? ಫಲದಲ್ಲ, ಪ್ರಯತ್ನದಲ್ಲಿ. ಅವ್ರು ಇಷ್ಟು ಕಷ್ಟಪಟ್ರೆ ನಾನಿನ್ನೂ ಜಾಸ್ತಿ ಕಷ್ಟಪಡ್ತೀನಿ, ಕೊಡು, ಒಳ್ಳೇದೇ.
ಸಂಕ ಕಷ್ಟ. ಆ ಪಡ ಒಳ್ಳೇದೆ.
ಹಾ
ಆ ಹೊಟ್ಟೆ ಉರಿ ಇರಲಿ ಅಂತ, ಆ ಮಾತ್ಸರ್ಯ ಇರಲಿ ಅಂತ. ಯಾವಾಗ ಅವ್ರು ಸನ್ಮಾರ್ಗದಲ್ಲಿ ಸಂಪಾದನೆ ಮಾಡಿದರೆ, ದುರ್ಮಾರ್ಗದಲ್ಲಿ ಮಾಡಿದ್ದಾರೆ ಅಂತ ತಿಳ್ಕೊ, ಪ್ರಯತ್ನ ತಾನೇ ನಾವು ನೋಡೋದು, ಫಲ ಅಲ್ವಲ್ಲ.
ಸ- ಹಾ
ದುರ್ಮಾರ್ಗದಲ್ಲಿ ಸಂಪಾದನೆ ಮಾಡಿದ್ದಾರೆ, ಈಗೇನು ಸೆ ಛೇ ಈ ಥರ ಸಂಪಾದನೆ ಮಾಡಬೇಕಾ, ಈಗೇನಾಯ್ತು ಹೊಟ್ಟೆ ಉರಿ ಇದೆಯಲ್ಲ ನಮಗೆ, ಹೊಟ್ಟೆ ಉರಿನೇ ಇಲ್ಲ, ಏ ಇದು ಸರಿ ಇಲ್ಲ ಅಂತ ಬಿಟ್ಬಿಡ್ತೀವಿ ನಾವು, ತಲೆನೇ ಕೆಡಿಸ್ಕೊಳಕ್ಕೆ.
ಹಾ ಹಾ ಇಲ್ಲ ಇಲ್ಲ, ಸರಿ.
ಸನ್ಮಾರ್ಗದಲ್ಲಿ ಮಾಡಿದರೆ ಹೆಲ್ತಿ ಕಾಂಪಿಟೀಷನ್, ದುರ್ಮಾರ್ಗದಲ್ಲಿ ಮಾಡಿದರೆ ಬಿಡ್ಬಿಡ್ತೀವಿ, ಹೊಟ್ಟೆ ಉರಿಗೆ ನಮ್ಗೆ ಅವಕಾಶವೇ ಇಲ್ಲ ನಮಗೆ.
ಎಸ್, ತಾತ್ಸಾರ.
ಪ್ರಸಿದ್ಧಿ ಅದಕ್ಕೂ ಹಾಗೇನೆ, ಅವ್ರಿಗೆ ಪ್ರಸಿದ್ಧಿ ಬಂದಿದೆ, ಅಲ್ಲಿ ಹೊಟ್ಟೆ ಉರಿ ಪ್ರಸಿದ್ಧಿಗೆ ಏನೇನು ಮಾಡಿದ್ದಾರೆ ನೋಡಿ, ಸಾಧನೆ ಮಾಡಿದರೆ ಪ್ರಸಿದ್ಧಿ ಬಂದಿದೆ, ಆ ಪ್ರಯತ್ನ ಇದೆಯಲ್ಲ, ಸಾಧನೆ ಇದೆಯಲ್ಲ, ಅಲ್ಲಿ ಹೊಟ್ಟೆ ಉರಿ ಪಡ್ತೇ ಪಡು, ನಾನು ಸಾಧನೆ ಮಾಡು, ಅವ್ರು ಇಷ್ಟು ಮಾಡಿ ನಾನು ಇಷ್ಟು ಮಾಡ್ತೀನಿ, ಮಾಡು ಒಳ್ಳೇದೇ.
ನಾನು ಸಾಧನೆ
ಅವರು ಏನೇನೋ ಮಾಡಿ ಅಡ್ಡದಾರಿಯಿಂದ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅಂತಾರೆ, ಏನಾಗುತ್ತೆ ನಮಗೆ, ಆಯ್ಯ ಈ ಪ್ರಸಿದ್ಧಿ ಯಾರಿಗೆ ಬೇಕು ಅನ್ಸುತ್ತೆ, ಹೊಟ್ಟೆ ಉರಿ ಪ್ರಶ್ನೆನೇ ಇಲ್ಲ, ಸಮಸ್ಯೆ ಇಲ್ಲ. ಅಂದ್ರೆ ಫಲದಲ್ಲಿ ಹೊಟ್ಟೆ ಉರಿ ಪಡೋದರ ಬದಲಿಗೆ ಪ್ರಯತ್ನದಲ್ಲಿ ನಿನ್ನ ಹೊಟ್ಟೆ ಉರಿಯನ್ನು ಪಡು.
ಪ್ರಯತ್ನದಲ್ಲಿ
ಹೊಟ್ಟೆ ಉರಿ ಬಿಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗತ್ತೆ, ನಮ್ಮ ಸ್ವಭಾವ ಅದು. ಆದರೆ ಅದನ್ನು ನಾವು ತಿರುಗಿಸ್ಬಿಡ್ತೀವಿ. ತಿರುಗಿಸಿದಾಗ ಏನಾಗುತ್ತೆ, ಇದು ಒಂದು ಆರೋಗ್ಯಕರ ಸ್ಪರ್ಧೆ ಅಂತ ಅನ್ನಿಸ್ಕೊಳ್ಳುತ್ತೆ ಹೊರತು ಅಲ್ಲಿ ಹೊಟ್ಟೆ ಉರಿಯನ್ನು ಪದ ಬಳಸಲ್ಲ, ಆರೋಗ್ಯಕರ ಸ್ಪರ್ಧೆ.
ಬಾಳ
ಅಥವಾ ಅಯೋಗ್ಯವಾದಂಥ ಪ್ರಯತ್ನ ಆದರೆ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ.
ನಿಕೃಷ್ಟ ಭಾವ.
ಅಂದರೆ ಈ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳೇನಿದೆ ಇವುಗಳನ್ನು ಈ ರೀತಿ ಪಳಗಿಸಿ ಒಂದು ಮನೀಷಾಗಿ, ಒಂದು ಮನ್ಯುವಾಗಿ, ಹಾಗೇನೆ ಒಂದು ಜಿಜ್ಞಾಸೆಯಾಗಿ, ಹಾಗೆ ಒಂದು ವಿಶ್ವಪ್ರೇಮವಾಗಿ, ಒಂದು ವ್ರತನಿಷ್ಠೆಯಾಗಿ, ಒಂದು ಆರೋಗ್ಯಕರ ಸ್ಪರ್ಧೆಯನ್ನಾಗಿ ನಾವು ಮಾಡಿದಾಗ ಆ ಯಾವುದರಿಂದ ನಮಗೆ ತೊಂದರೆ ಆಗ್ತಿತ್ತೋ ಅದರಿಂದ ನಮಗೆ ಎಲ್ಲ ಸುಖ ಶಾಂತಿ ನೆಮ್ಮದಿ ಸಿಕ್ಕುತ್ತೆ.
ಮನ್ಯುವಾಗಿ, ಜಿಜ್ಞಾಸೆ, ವಿಶ್ವ ವ್ರತನಿಷ್ಠೆ, ಹಾ
ಕಾಮಕ್ರೋಧಗಳನ್ನು ಜಯಿಸಬೇಕು ಅನ್ನೋ ವಿಚಾರ ಎಲ್ಲರೂ ಹೇಳ್ತಾರೆ, ಅದನ್ನು ಯಾವ ರೀತಿಯಲ್ಲಿ ಜಯಿಸಬೇಕು ಅನ್ನೋಂಥ ಟೆಕ್ನಿಕ್ ಬೇಕೋ ವೇದಕ್ಕೆ ಬರಬೇಕು. ಈ ಪ್ರಾಣಿಗಳನ್ನು ಹೇಗೆ ಪಳಗಿಸಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಬೇಕೋ ವೇದಕ್ಕೆ ಬರಬೇಕು.
ಪಳಗಿಸ್ ವೇದಕ್ಕೆ
ಬಹಳ ಸರಳವಾಗಿರ್ತಕ್ಕಂಥ ಸಾಮಾನ್ಯ ಜನರಿಗೂ ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಇನ್ನು ಮುಂದೆ ನಮ್ಮಲ್ಲಿ ಏನೋ ಒಂದು ಕೋಪ ಬಂದಾಗ ಇದು ಜ್ಞಾಪಕ ಬರಬೇಕು. ಹಾಂ, ಈ ಕೋಪ ನಾನು ಯಾಕೆ ಮಾಡಿಕೊಂಡೆ, ನಾನು ಯೋಚನೆ ಮಾಡಿ, ಓ ಈ ಸನ್ನಿವೇಶದಲ್ಲಿ ಈ ಸಿಡಿಮಿಡಿ ಸರಿ ಇಲ್ಲ, ಹಾಂ ಇಲ್ಲೊಂದು ಅನ್ಯಾಯ ನಡೀತೆ ಅದಕ್ಕೆ ನನಗೆ ಕೋಪ ಬಂದಿದೆ, ಫಸ್ಟ್ ಕ್ಲಾಸ್ ಆ ಕೋಪ ಇರಲಿ, ಆ ಅನ್ಯಾಯವನ್ನು ಬಗ್ಗು ಬಡಿಯೋದಕ್ಕೆ ಯಾವ ತರಹ ಮಾಡಬೇಕು ಪ್ಲ್ಯಾನ್ ಮಾಡೋಣ, ಫಸ್ಟ್ ಕ್ಲಾಸ್, ಏನು ತೊಂದರೆ ಇಲ್ಲ. ಹಾಗೆ ಏನೋ ಬೇಕು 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 ಅನಿಸುತ್ತೆ, ಏನು ಬೇಕು ಅಂತ ಇದ್ದೀನಿ ನಾನು? ಜ್ಞಾನ, ತಿಳುವಳಿಕೆ, ಅನುಭವನೋ ಅಥವಾ ವಸ್ತುಗಳು? ವಸ್ತುಗಳಾದರೆ ಅಲ್ಲಿ ತೃಪ್ತಿ ಇರಲಿ, ಅಲ್ಲಿ ಸರಳತೆ ಇರಲಿ. ಜ್ಞಾನಕ್ಕೆ ಬೇಕಾದಂತೆ ತೃಪ್ತಿ ಬೇಡ, ಬೇಕಾದ ಹಾಗೆ ಮಾಡ್ಕೋ.
ಮಾಡ್ಕೋ,
ಈಗ ನಮ್ಗೆ ಉಲ್ಟಾ ನಮಗೆ ವಸ್ತುಗಳ ವಿಚಾರ ಬೇಕು, ಜ್ಞಾನ ಆದರೆ ಸಾಕಪ್ಪ, ಎಲ್ಲ ತಿಳಿದು ಬೇಕಾದಷ್ಟಾಗೈತೆ, ಇನ್ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅಂತ.
ಬೇಕು ಜ್ಞಾನ ಸಾಕು, ಸಿಕ್ಕಾಪಟ್ಟೆ ತಿಳ್ಕೊಂಡಿದ್ದೀನಿ. ಕರೆಕ್ಟ್.
ಅದಕ್ಕೆ ಇಂಗ್ಲೀಷಲ್ಲಿ ಒಂದು ಹೇಳ್ತಾರಲ್ಲ, simple living and high thinking ಅಂತ. ಈಗ ನಮಗೇನು ಅಂತಂದರೆ high living simple thinking, ಹಾಗಾಗೋದಿಲ್ಲ ಅಂತ.
I think it's simple thinking.
ಅಂದರೆ ಪ್ರತಿ ಹೆಜ್ಜೆಯಲ್ಲೂ ನಮ್ಮಲ್ಲಿ ಏನು ಭಾವನೆಗಳು ಬರುತ್ತೆ ಅದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಯಾವುದಕ್ಕೆ ಸಂಬಂಧಪಡುತ್ತೆ, ಯಾವ ರೀತಿ ಪಳಗಿಸಿ ಯಾವ ರೀತಿಯನ್ನು ಪರಿವರ್ತನೆ ಮಾಡಬೇಕು, ಇದನ್ನು ಆಲೋಚನೆ ಮಾಡ್ತಾ ಹೋದರೆ ನಮಗೂ ಶ್ರೇಯಸ್ಸು, ನಮ್ಮ ಜೊತೆಲಿರೋರ್ಗೂ ಶ್ರೇಯಸ್ಸು, ಒಟ್ಟಾರೆ ಜಗತ್ತಿಗೂ ಕೂಡ ಶ್ರೇಯಸ್ಸು.
ಅಣ್ಣ, ಒಂದು ತುಂಬಾ ಇಷ್ಟವಾದದ್ದಿಲ್ಲಿ ಅಂದ್ರೆ, ನೀನು ಗೆಲ್ ಗೆದ್ಕೋಬೇಕು ಅರಿಷಡ್ವರ್ಗ ಅಂತ ಅಷ್ಟಕ್ಕೆ ಹೇಳಿ ಬಿಡ್ಲಿಲ್ಲ, ಹೇಗೆ ಗೆಲ್ಲಬೇಕು ಅನ್ನುವಂಥ ಮಾರ್ಗವನ್ನೂ ನಮ್ಮ ವೇದಗಳು ತೋರಿಸಿವೆ.
ಹೌದು, ಅಷ್ಟೇ ಅಲ್ಲ, ಆ ರೀತಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅವು ಹೇಗೆ ನಮಗೆ ಅಡಿಯಾಳಾಗಿ ನಮಗೆ ಕೆಲಸ ಮಾಡಿಕೊಡುತ್ತೆ ಅಂತ.
ಹಾ, ಅಡಿಯಾಳೆ. ಹಾ ಹಾ,
ಯಾವುದು ತೊಂದರೆ ಕೊಡ್ತಿತ್ತೋ ಅದೇ ಈಗ ನಮ್ಮ ಅಡಿಯಾಳಾಗಿ ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ,
ಸಹಾಯ, ನಮ್ಮ ಉನ್ನತಿಗೆ, ನಮ್ಮ ಶ್ರೇಯಸ್ಸಿಗೆ ಸಹಾಯ.
ಸಹಾಯ ಅದೇ ಸಹಾಯ ಮಾಡುತ್ತೆ. ಆದರೆ ಅದನ್ನ ಆ ರೀತಿ ಪಳಗಿಸಿ ಪರಿವರ್ತನೆ ಮಾಡ್ಕೋಬೇಕು ಅಂತ. ಈ ಥರ ಅದ್ಭುತವಾದ ಚಿಂತನೆಗಳು ಬೇಕಾದಷ್ಟಿವೆ. ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.